ಇವತ್ತು ನಾವು ನೀವೆಲ್ಲರೂ ಕೂಡ ಎಂತಹ ಒಂದು ಪುಣ್ಯತೆ ಮತ್ತು ಪುಣ್ಯಭೂಮಿ, ಗಹನತೆ, ಮಹಾನತೆಗಳನ್ನ ಮೆರೆದಂತಹ ಘಟಪ್ರಭಾ, ಮಲಪ್ರಭಾ, ಕೃಷ್ಣಾ ನದಿಗಳು ಬಾಚಿ ತಬ್ಬಿರುವಂತಹ ಈ ಪುಣ್ಯಭೂಮಿಯ ನೆಲವನ್ನ ಸಂರಕ್ಷಿಸಿಕೊಳ್ಳುವ, ಅದರ ಸಂಸ್ಕೃತಿಯನ್ನ ರಕ್ಷಿಸಿಕೊಳ್ಳುವ ಕೆಲಸದಲ್ಲಿ ಇದ್ದೀವಾ ಅಥವಾ ಸ್ವಾರ್ಥದಲ್ಲಿ ಇದ್ದೀವಾ ಅನ್ನೋದನ್ನ ಸ್ವಲ್ಪ ಸಮಯ ಯೋಚನೆ ಮಾಡಬೇಕು. ಕೇಸರಿ ಮತ್ತು ಹಿಂದೂ ಅಂದ್ರೆ ಅದು ತ್ಯಾಗದ ಸಂಕೇತ. ಹಿಂದೂಗಳಿಗೆ ಜಾತ್ಯತೀತತೆಯ ಪಾಠವನ್ನ ಹೇಳಿಕೊಡುವ ಅವಶ್ಯಕತೆ ಯಾಕಿಲ್ಲ? ಹಿಂದೂಗಳಿಗೆ ಜಾತ್ಯತೀತತೆಯ ಪಾಠವನ್ನ ಮಾಡುವ ಅವಶ್ಯಕತೆಯೂ ಇಲ್ಲ. ಹಿಂದೂಗಳಿಗೆ ಜಾತ್ಯತೀತತೆಯ ಪಾಠವನ್ನ, ಸಮಾನತೆಯ ಪಾಠವನ್ನ ಹೇಳಿಕೊಡೋದು ಅಂತ ಅಂದ್ರೆ ಅದು ಚಿನ್ನಕ್ಕೆ ಚಿನ್ನದ ಲೇಪನವನ್ನ ಮಾಡಿದಂತೆ. ಕಬ್ಬಿಣಕ್ಕೆ ಚಿನ್ನದ ಲೇಪನವನ್ನ ಮಾಡ್ಬೋದು, ಬೆಳ್ಳಿಗೆ ಚಿನ್ನದ ಲೇಪನವನ್ನ ಮಾಡ್ಬೋದು, ತಗಡಿಗೆ ಚಿನ್ನದ ಲೇಪನವನ್ನ ಮಾಡ್ಬೋದು. ಆದ್ರೆ ಚಿನ್ನಕ್ಕೆ ಚಿನ್ನದ ಲೇಪನವನ್ನ ಯಾರು ಮಾಡೋದಿಲ್ಲ. ನಾವು ಜನ್ಮತಃ ಜಾತ್ಯತೀತರು, ಜನ್ಮತಃ ನಾವು ಸಹೃದಯಿಗಳು, ಜನ್ಮತಃ ನಾವು ಎಲ್ಲರನ್ನೂ ಪ್ರೀತಿಸ್ತೇವೆ, ಎಲ್ಲರನ್ನೂ ಆರಾಧಿಸ್ತೇವೆ. ಆದ್ರೆ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ ಎಲ್ಲರನ್ನೂ ಪ್ರೀತಿಸುವ ನಡುವೆಯಲ್ಲಿ ಕಳ್ಕೋಬಾರ್ದಲ್ವಾ? ನಾವು ನಮ್ಮ ಸಮಾಜ ಬದುಕಬಾರ್ದು. ಆಗ ಹುಟ್ಟಿದ ಎಳೆ ಕರು ಅಬ್ಬಬ್ಬ ಅಂದ್ರೆ ಅರ್ಧ ಲೀಟರ್ ಹಾಲು ಕುಡ್ದೋತು. ಅರ್ಧ ಲೀಟರ್ ಹಾಲಿಗೆ 30 ರೂಪಾಯಿ ಒಬ್ಬ ಬೆಲೆ ಬಾಳಲ್ಲ. 30 ರೂಪಾಯಿ ನಿಮಗೆ ಕೊಡೋದಿಲ್ಲ. ಒಂದ್ ದಿನಕ್ಕೆ ಏನ್ ಅಬ್ಬಬ್ಬ ಅಂದ್ರೆ 50 ರೂಪಾಯಿ ಖರ್ಚಾಗ್ತತೆ. ಅದು ಹಾಲು ಕುಡಿತತಲ್ಲ ಅಂತ ಹೇಳಿ ಅದ್ರ ಹಾಲು ವ್ಯರ್ಥ ಆಗ್ತತೆ, ಗಂಡು ಹುಟ್ಟಿತೆ ಅಂತ ಹೇಳಿ ಅದನ್ನು ನಾವು ಕಳಿಸ್ತೀವಲ್ಲ ಕಸಾಯಿಖಾನೆಗೆ. ಇದನ್ನು ಸ್ವಾರ್ಥ ಅಂದೆ ಮತ್ತಿನ್ನೇನಂತಾರೆ? ಕೇವಲ ಈ ಭೂಮಿ ಮನುಷ್ಯನಿಗೆ ಮಾತ್ರ ಮೀಸಲ? ಆ ಗೋವು ಕೇಳುತ್ತೆ, ಅಣ್ಣ ಅವನು ಆಸ್ತಿ ಬರ್ದಿಟ್ಕೊಂಡು ನನ್ನ ಹೆಸರಿಗೆ ಪತ್ರ ಮಾಡಿ ಇಟ್ಕೊಂಡವನಂತ, ಇದು ನನ್ನ ಆಸ್ತಿ ಅಂತ ಎಕರೆ ಮಾಡಿ ಇಟ್ಕೊಂಡವನಂತ, ನಂದು 5 ಎಕರೆ, ನಂದು 10 ಎಕರೆ ಅಂತ. ನನಗೆ ಓದೋಕ್ ಬರೋದಿಲ್ಲ, ಬರೆಯೋದಕ್ಕೆ ಬರೋದಿಲ್ಲ, ನನಗೆ ಕಾಗದ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ, ನಾನು ಎಲ್ಲಿ ಬರ್ದಿಟ್ಕೊಳ್ಳಿ ಈ ಭೂಮಿ ನಂದು ಅಂತ ಗೋವು ಕೇಳಿದ್ರೆ ಏನ್ ಹೇಳ್ತೀರಿ ನೀವು? ಏನ್ ಹೇಳ್ತೀರಿ ನೀವು? ಹಾಲು ಕುಡಿತೀರಿ, ಮಜ್ಜಿಗೆ ಕುಡಿತೀರಿ, ಬೆಣ್ಣೆ ತಿಂತೀರಿ, ತುಪ್ಪ ತಿಂತೀರಿ, ಆದ್ರೂ ಅದನ್ನು ಮತ್ತೆ ಕಸಾಯಿ ಖಾನೆಗಡ್ತೀರಿ. ಬಿಟ್ಬಿಡ್ರಿ, ನಿಮ್ ಕೈಲಿ ಸಾಕು.